ಉದ್ಯಾನ ನಗರಿ ಹುಬ್ಬಳ್ಳಿ ಅಂದರೆ ಇಡೀ ರಾಜ್ಯದಲ್ಲೇ ಗೊತ್ತು. ಆದರೆ ಹುಬ್ಬಳ್ಳಿಯಲ್ಲಿ ನೋಡಿ, ಕತ್ತಲೆ ಕೋಣೆಯಾಗಿ ನಿಂತಿರುವ ಸಾರ್ವಜನಿಕರ ಇಂದಿರಾ ಕ್ಯಾಂಟೀನು ಬೆಳಕಿಲ್ಲದೆ ಒದ್ದಾಡ್ತಾ ಇದೆ. ಇಲ್ಲಿ ಸಾರ್ವಜನಿಕರು ಹೇಗೆ ಬರಬೇಕು, ಹೇಗೆ ಊಟ ಮಾಡಬೇಕನ್ನೋದೇ ಚಿಂತೆ ಆಗಿದೆ. ಗೋಕುಲ ಪೊಲೀಸ್ ಸ್ಟೇಷನ್ ಪಕ್ಕ ಇರುವಂಥ ಉದ್ಯಾನ ನಗರಿಯ ಕ್ಯಾಂಟೀನು ಬೆಳಕಿಲ್ಲ. ಕೇಳಿದ್ರೆ ಲೈಟ್ ಬಿಲ್ ಕಟ್ಟಿಲ್ವಂತೆ, ಲಕ್ಷ ಲಕ್ಷ ಲೈಟ್ ಬಿಲ್ ಕಟ್ಟಬೇಕಂತೆ.
ಎಷ್ಟು ಒಂದು ಲಕ್ಷ ಕಟ್ಬೇಕಂತ? ಅಬಾ ಬಾ ಬಾ ಬಾ.
ಆದರೆ ಈ ಸಾರ್ವಜನಿಕರು ಹೇಗೆ ಬರಬೇಕು, ಕ್ಯಾಂಟೀನ್ಗೆ ಹೇಗೆ ನೋಡಬೇಕು ಅಂತೇಳಿ ನೀವೇ ಹೇಳಿ ಸ್ವಾಮಿ.
ಬಿಲ್ಲೇ ಕಟ್ಟಿಲ್ವಾ? ಆ. ಓ.
ಈ ಬೆಳಗ್ಗೆ ಈ ಬೆಳಕು.
ಅಲ್ಲ ಸರಿ, ಇಲ್ಲಿ ಕತೆ ಹೇಳಪ್ಪ. ಮತ್ತೆ ಊಟ ಯಾರು ಒಳಗೆ ಊಟ ಮಾಡಾರಲ್ಲ, ಏನ್ ಮಾಡ್ಬೇಕು?
ಬಿಲ್ ಕಳ್ಸ್ಯಾರ ಅಂತ ಯಾವ ಪಾಸ್.
ಸರ್ಕಾರ ಏನು ಮಾಡ್ತಿದೆ, ಅಧಿಕಾರಿಗಳು ಏನು ಮಾಡ್ತಿದ್ದಾರೆ ಅಂತೇಳಿ ಇಲ್ಲಿ ಅವರೇ ತೀರ್ಮಾನ ಮಾಡಬೇಕಾಗಿದೆ. ಏಕೆಂದರೆ ಉದ್ಯಾನ ನಗರಿ ಹುಬ್ಬಳ್ಳಿ ಇವತ್ತು ದೊಡ್ಡ ಹೆಸರು ಮಾಡಿದೆ.
ಒಂದು ಹತ್ತು ಹದಿನೈದು ಮಂದಿ ಕೊಟ್ಟಿರ್ತೀವಿ.
ಹಾ.
ಆದರೂ ಮಾತ್ರ ಇಲ್ಲಿ ಕ್ಯಾಂಟೀನು ಕತ್ತಲೆ ಕೋಣೆಯಲ್ಲಿ ನಿಂತಿದೆ.
ಡೈಲಿ ಎಷ್ಟು ಜನ ಊಟ ಮಾಡ್ತಾರೆ?
ಇಲ್ಲಿ ಹೇಳೋರು ಕೇಳೋರು ಯಾವ ಅಧಿಕಾರಿಗಳು ಇಂದಿರಾ ಕ್ಯಾಂಟೀನ್ ಬಗ್ಗೆ ತಲೆ ಕೆಡಿಸ್ಕೊಂತ ಇಲ್ಲ.
ಒಂದು ಹತ್ತು ಹದಿನೈದು ಮಂದಿ ಮೂವತ್ತು ರೊಟ್ಟಿ ಬಂದಿರ್ತಾವ, ಒಂದು ಹತ್ತು ಹದಿನೈದು.
ಏ, ಬಹಳ ಕಷ್ಟ.
ಹೀಗಾದರೆ ಸಾರ್ವಜನಿಕರು ಹೇಗೆ ಊಟ ಮಾಡಬೇಕು, ಎಲ್ಲು ನಿಂತ್ಕೊಬೇಕು, ಎಲ್ಲಿ ಕೂತ್ಕೊಬೇಕಂತೇಳಿ ಅಧಿಕಾರಿಗಳೇ
ಹಾಂ. ಅವು ಬಿಲ್ ಕಳ್ಸ್ಯಾರಲ್ಲಿ ಮ್ಯಾಗ.
ಹಾ.
ಆ ಸಹಿ ಮಾಡಿಂದ ವೈರ್ ಕಟ್ ಮಾಡ್ಯಾರ.
ಹೇಳಬೇಕಾಗಿದೆ. ನೋಡಿ, ಇಲ್ಲಿ ಕತ್ತಲೆ ಕೋಣೆಯಲ್ಲಿ ಊಟ ಮಾಡಬೇಕಾ? ಯಾರಾದರೂ ಬಂದು ಕೇಳಿದರೆ ಪಾಪ ಏನು ಮಾಡ್ತಾರ್ರಿ?
ಹಗಲಿ ನಡೀತೈತಿ, ಇಬ್ರು ಬ್ಯಾರೆ ಇರ್ತಾರ.
ಹಾ, ಅದೇ ನೈಟು ಆಗಲ್ಲ, ಬೇಕೇ ಬೇಕು ಕರೆಂಟು.
ಕತ್ತಲೆ ಕೋಣೆ, ಲಕ್ಷ ಲಕ್ಷ ಬಿಲ್ ಕಟ್ ಮಾಡ್ಕೊ, ಬಿಲ್ ಕಟ್ಟಿಲ್ದಿದ್ದಕ್ಕೆ ಕೆ ಇ ಬಿ ಅವರು ಬಿಲ್ನ ಕಟ್ಟಿಲ್ದಿದ್ದು ದೊಡ್ಡ ಸಮಸ್ಯೆ ಅಂತ ವೈರೇ ಕಟ್ ಮಾಡ್ಕೊಂಡು ಹೋಗಿದ್ದಾರೆ ಅಂತ ಹೇಳ್ತಾರೆ. ಅಧಿಕಾರಿಗಳು ಮಾತ್ರ ಏನು ಗೊತ್ತಿಲ್ಲದೆ ಆರಾಮಾಗಿ ಇದ್ದಾರೆ ಕಣ್ರಿ. ಇಂದಿರಾ ಕ್ಯಾಂಟೀನು ಮುಚ್ಚುತ್ತಾರ ಇಲ್ಲ ಸರಿ ಮಾಡ್ತಾರ, ಕಾದು ನೋಡಬೇಕಾಗಿದೆ.